ಪಲ್ಲೆ ಪಲ್ಲೆ ದೇವ ದೇವಸ್ಥಾನದ ಜಾತ್ರೆ ಬಾಗಿಲು ಜಾತ್ರೆ ಅಲ್ಪ ಮಲ್ಪೊಂದು ಪಲ್ಲೆ ಇಲ್ಲಿ ಪಲ್ಲೆ.
ಒಂದ್ ಮಿನಿಟ್ ಕೇಳಲೆ. ಯಾನ್ ಒಂದ್ ಮಿನಿಟ್ ಒಂದ್ ಮಿನಿಟ್ ಕೇಳಲೆ. ಇರು ಇರು, ಸರಿಯಾಗಿ ಬಂದ್ಬೇಡ ಇರ್ತಾ ಗಡಿಬಿಡಿ ಮಲ್ಪನು ಏನ್ ಮಾಡ್ಮತ.
ಹಾ ಪಲ್ಲೆ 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 ಹಾ ಪಲ್ಲೆ ಪಲ್ಲೆ ಪಲ್ಲೆ.
ಮಂಗಳೂರಿನ ಒಂದ್ ಮಿನಿಟ್ ಕೇಳಿ. ಮಂಗಳೂರಿನ ಸಾರ್ವಜನಿಕ ಸ್ಥಳದಲ್ಲಿ ಯಾರು ಒಂದ್ ಮಿನಿಟ್ ಕೇಳಿ.
ಸಾರ್ವಜನಿಕ ಸ್ಥಳದಲ್ಲ, ದೇವರದ ದೇವಸ್ಥಾನದ ವಠಾರದಲ್ಲಿ, ದೇವಸ್ಥಾನದ ವಠಾರ ಜಾತ್ರೆ ಜಾತ್ರೆ ನಡೆಯುವಲ್ಲಿ ನೀವು ಇಲ್ಲಿ ಮಾಡುದು ಸರಿಯಲ್ಲ.
ಸಾರ್ವಜನಿಕ ಸ್ಥಳ ಇದು, ಸಾರ್ವಜನಿಕ ಸ್ಥಳ ಇದು, ಸಾರ್ವಜನಿಕ ಸ್ಥಳ, ಸಾರ್ವಜನಿಕ ಸ್ಥಳದಲ್ಲಿ ನೀವು ಸಾರ್ವಜನಿಕ ಸ್ಥಳದಲ್ಲಿ ಮಾಡಬಾರ್ದು ಅಂತ ನಮ್ಗೆ ಆರ್ಡರ್ ತೋರಿಸಿ. ಮತ್ತೆ ನಿಮ್ಗೆ ಯಾಕೆ ಹೊಟ್ಟೆ ನಿಮ್ಗೆ ಹೊಟ್ಟೆ
ನೀವು ಇಲ್ಲಿ ನೀವು ಇಲ್ಲಿ ಮಾಡುದು ಸರಿಯಲ್ಲ. ನೀವು ಇಲ್ಲಿ ಮಾಡುದು ಸರಿಯಲ್ಲ. ನೀವು ನಿಮ್ಮ ಮನೆ ಮನೆಗೆ ಹೋಗಿ ತೆರಳಿ ಓಟು ಕೇಳಿ.
ನೀವು ಕೇಳಿ, ಎಲ್ಲೆಲ್ಲಿ ನೀವು ಮಾಡಿದ್ರೆ ನನಗೆ ಗೊತ್ತುಂಟ್ರಿ.
ನೀವು ಕೆಲಸ ಮಾಡಿ ಓಟು ಕೇಳಿ. ಮನೆ ಮನೆಗೆ ತೆರಳಿ ಓಟು ಮಾಡಿ ಕೇಳಿ.
ನೀವು ಎಲ್ಲೆಲ್ಲಿ ಮಾಡಿದ್ರೆ ನನಗೆ ಗೊತ್ತಿಲ್ವಾ?
ನೀವು ಕೆಲಸ ಮಾಡದೆ ದೇವಸ್ಥಾನದ ಬಾಗಿಲಿಗೆ ಬಂದು ಓಟು ಕೇಳುದು ಬೇಡ.
ಹಳ್ಳಿಗಳಲ್ಲಿ
ನೀವು ದೇವಸ್ಥಾನದ ಬಾಗಿಲಲ್ಲಿ ಬಂದು ಓಟು ಕೇಳುದು ಬೇಡ.
ಹಳ್ಳಿಯಲ್ಲಿ ಮೀಟಿಂಗ್ ಮಾಡ್ಬೋದಾ?
ನೀವು ದೇವಸ್ಥಾನದ ಬಾಗಿಲಲ್ಲಿ ಬಂದು ಓಟು ಕೇಳುದು ಬೇಡ.
ಹಳ್ಳಿಯಲ್ಲಿ ಮೀಟಿಂಗ್ ಮಾಡಿಲ್ವಾ ನೀವು?
ನೀವು ಮನೆ ಮನೆಗೆ ಹೋಗಿ ಓಟು ಕೇಳಿ.
ನಾವು ಎಲ್ಲಿ ಬೇಕಾದ್ರೆ ಮಾಡ್ತೀವಿ.
ನೀವು ಕೆಲಸ ಮಾಡಿ, ನಿಮ್ಮ ಮಾಡಿದ ಕೆಲಸದ ಮೇಲೆ ಓಟು ಕೇಳಿ.
ನಿಮ್ಮ ಜಾಗ ಅಲ್ಲ ಇದು, ಇದು ಸಾರ್ವಜನಿಕ ಜಾಗ.
ನೀವು ಮಾಡಿದ ಕೆಲಸದ ಮೇಲೆ ಓಟು ಕೇಳಿ ಅಂತ ನಾನು ಕೇಳುದು.
ಮೊನ್ನೆ ಕೇಳಿ, ಮೊನ್ನೆ ಕೇಳಿ ಆಗ ನೀವು ಏನ್ ಬೇಕಾದ್ರೆ ಮಾತಾಡಿ.
ನೀವು ನೀವು ಮಾಡಿದ ಕೆಲಸದ ಮೇಲೆ ಓಟು ಕೇಳಿ. ನೀವು ಬಡ ಜನರಿಗೆ ಹೆಲ್ಪ್ ಮಾಡಿ, ದಾನ ಧರ್ಮ ಮಾಡಿ, ಕಾರ್ಯಕ್ರಮ ಮಾಡಿ, ಅಲ್ಲಿ ಕೇಳಿ ಓಟು.
ಮಾನವನ್ ಕೇಳಿ, ಅದೆಲ್ಲ ಬೇಡ ನಿಮ್ಗೆ, ಅದೆಲ್ಲ ಬೇಡ, ಅದು ಮಾಡಿ ಮಾಡಿ.
ನೀವು ಮನೆ ಮನೆಗೆ ಹೋಗಿ ಓಟು ಕೇಳಿ.
ಮೋದಿಯವರು ಮೋದಿಯವರು ಮೊನ್ನೆ ಹೋದ ಜಾಗದಲ್ಲಿ ನಾವು ಪ್ರಚಾರ ಮಾಡ್ತೇವೆ, ನೀವು ಯಾರು ಕೇಳಲಿಕ್ಕೆ?
ಹಾ, ಮೋದಿ ಅವರ ದೇವಸ್ಥಾನ ಮೋದಿ ಅವರ ದೇವಸ್ಥಾನಕ್ಕೆ ಹೋಗಿ ಓಟು ಕೇಳಿಲ್ಲ.
ರೋಡ್ ಇದು, ಇದು ನಿಮ್ಮ ರೋಡಾ? ಇದು ಡಾಮರ್ ಮಾಡಿದ್ದು ನೀವು?
ಮತ್ತೆ ಯಾರು ನೀವ?
ಮತ್ತೆ ಸರ್ಕಾರ ಮಾಡಿದ್ದು ಇದು, ಸರ್ಕಾರಿ ಜಾಗ,
ನಿಮ್ಮದ ಮತ್ತೆ? ಹಾ, ನಾವು ಸರ್ಕಾರದವ್ರೆ. ನಮ್ಮ ನಾವು ಸರ್ಕಾರ, ನಮ್ದು ಸರ್ಕಾರ, ನಾವು ಸರ್ಕಾರದವರೇ, ನಾವು ಇಲ್ಲಿಯವರೇ.
ನಿಮ್ಮ ಸರ್ಕಾರ. ಇದು ಜಾಗವನ್ನು ನಿಮ್ಮ ಸರ್ಕಾರ ಪರ್ಚೇಸ್ ಮಾಡಿಲ್ಲ, ನಿಮ್ಮ ಸರ್ಕಾರ ಪರ್ಚೇಸ್ ಮಾಡಿಲ್ಲ.
ಮತ್ತೆ ನಿಮ್ಮದಲ್ಲ. ನೀವು ನೀವು ಪರ್ಚೇಸ್ ಮಾಡಲಿಲ್ಲ, ನೀವು ಪರ್ಚೇಸ್ ಮಾಡಲಿಲ್ಲ. ನೀವೆಲ್ಲಿ ಪರ್ಚೇಸ್ ಮಾಡಿದಿರಿ? ಹಾ ಹೇಳಿ. ನೀವು ದೇವಸ್ಥಾನದಲ್ಲಿ ಬಂದು ಹೇಗೆ ನೀವು ಮಾಡ್ತೀರಿ?
ದೇವಸ್ಥಾನದ ಮಲ್ಪು
ನಾನು ದೇವಸ್ಥಾನದ ಅಬ್ಜೆಕ್ಷನ್, ನಾನು ಅಬ್ಜೆಕ್ಷನ್ ಮಾಡ್ತೇನೆ.
ನೀವು ಮಾಡಿ, ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ, ಅಲ್ಲ ಕಂಪ್ಲೇಂಟ್ ಮಾಡಿ ಹೋಗಿ.
ಇಲ್ಲಿ ಮಾಡುದು ಬೇಡ ನೀವು. ನಾನು ಮಾಡ್ಲಿಕ್ಕೆ ಬಿಡುವುದಿಲ್ಲ. ಖಂಡಿತ ಮಾಡ್ತೇನೆ ಕಂಪ್ಲೇಂಟ್ ನಾನು. ನೀವು ಮಾಡಿ ನೋಡುವ, ನೀವು ಪ್ರಚಾರ ಮಾಡಿ ನೋಡುವ, ಮಾಡಿ. ನೀವು ಓಟ್ ಕೇಳಿ, ನೀವು ಓಟ್ ಕೇಳಿ.
ಅದು ಹೆಂಗು ಮನೆ ಮನೆ ಪಾಪ
ನೀವು ದೇವಸ್ಥಾನದ ಬಾಗಿಲಲ್ಲಿ ಓಟ್ ಕೇಳಿ ಬನ್ನಿ, ಓಟ್ ಕೇಳಿ, ಓಟ್ ಕೊಡ್ಬೇಕಂತ ಕೇಳಿ.
ಏನೋ ನೋಡಿ ಕೇಳಿ.
ನೀವು ನೀವು ಕೇಳಿರಿ.
ಇದು ದೇವಸ್ಥಾನ ಒಂದು ಮಿನಿಟ್ ಕೇಳ್ರಿ, ನಾನು ಕೇಳ್ತೇನೆ, ನೀವು ಕಂಪ್ಲೇಂಟ್ ಕೊಡಿ.
ನೀವು ಇದು ಇಲ್ಲಿ ಕೇಳಿ, ಈಗ ಕೇಳಿ, ಓಟ್ ಕೇಳಿ.
ಇದು ದೇವಸ್ಥಾನದ ಬಾಗಿಲ, ದೇವಸ್ಥಾನದ ಬಾಗಿಲ ಅದು, ಅದು ಇದು ಇದರಿಂದ ಅಲ್ಲಿ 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 ಲೈಟ್ ಹಾಕಿದ್ರು ನಿಮ್ದ, ಅದು ನಿಮ್ದ.
ಹಾ ಅಂತ ಹೌದು ನೋಡಿ, ಇಲ್ಲಿ ಕಾಣ್ತಲ್ಲ, ಇದು ದೇವಸ್ಥಾನ. ಹಾ, ನಮ್ದೇ ಇದು, ನಮ್ದೇ. ಅಲ್ಲಿ ಕೇಳಿ, ಲೇಡಿ ಸರ್ಕಲ್ ಕೇಳಿ, ಲೇಡಿ ಸರ್ಕಲ್ ಕೇಳಿ, ಹೋಗಿ ಲೇಡಿ ಸರ್ಕಲ್ ಕೇಳಿ, ಮನೆ ಮನೆಗೆ ಹೋಗಿ ಕೇಳಿ.
ಮತ್ತೆ ಎಲ್ಲ ಮಾತಾಡಬೇಡಿ ನೀವು.
ನಿಮ್ಗೆ ನೀವು ಮಾಡಿದ ಕೆಲಸವನ್ನು ಮಾಡಿ ಕೇಳಿರಿ.
ಅದೇ ನಾವು ನಾವು ನಿಮ್ಗೆ ಒಂದು ಕೇಳ್ರಿ, ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಾಗುದು?
ನೀವು ಇಲ್ಲಿ ಅಂತ ದೇವಸ್ಥಾನ ಬಾಗಿಲು ಓಟ್ ಕೇಳುದು. ನೀವು ಮಾಡಿದ ಕೆಲಸವನ್ನು ಹೇಳಿ ಕೇಳಿ. ಮತ್ತೆ ಮತ್ತೆ ನಮ್ದು ಇಲ್ಲಿ ದೇವಸ್ಥಾನದ ಬೇಡ.
ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಾಗುದು? ಈ ಜಾಗ ನಿಮ್ದ, ಈ ಜಾಗ ನಿಮ್ದ,
ನಾವು ಸಹ ಓಟ್ ಕೇಳಿಲ್ಲ ಇಲ್ಲಿ. ನಾವು ಓಟ್ ಕೇಳಿ ಇಲ್ಲಿ ಮಾಡಿದಲ್ಲ ಕಾರ್ಯಕ್ರಮ.
ಈ ಜಾಗ ನಿಮ್ದ.
ನಮ್ಮ ಕಾರ್ಯಕ್ರಮ ಮಾಡಿ ಮಾಡಿ ಬೇಡ ನೀವು.
ಸಾರ ರೋಡಲ್ಲಿ ರೋಡಲ್ಲಿ ನಿಂತು ಯಾರು ಬೇಕಾದ್ರೆ ಓಟ್ ಕೇಳ್ಬೋದು.
ಮತ್ತೆ ನೀವು ಆಚಾರ್ಯ ಹೋಗಿ, ಅಲ್ಲಿ ಹೋಗಿ, ಮತ್ತೆ ಅಲ್ಲಿ ಹೋಗಿ.
ಇದು ರೋಡ್ ರೀ, ಇದು ರೋಡ್ ರೀ, ಇದು ರೋಡ್, ಇದು ನಿಮ್ದ,
ನಮ್ಮ ದೇವಸ್ಥಾನ ಬಾಗಿಲಿದು, ನಮ್ಮ ದೇವಸ್ಥಾನ ಎಂಟ್ರೆನ್ಸ್ ದ್ವಾರ.
ಇದು ರೋಡ್ ನಿಮ್ದ.
ನಮ್ಮ ದ್ವಾರದ ಹತ್ರ ತೆಗಿಲಿಕ್ಕೆ ನಿಮಗೆ ಬಿಡುದಿಲ್ಲ ಓಟ್ ಕೇಳಲಿಕ್ಕೆ ನಾನು.
ನೀವು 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 ಬಿಡುದಿಲ್ಲ ಅಂತ ಹೇಳಿ ಜಾಗ ನಿಮ್ದ, ಈ ಜಾಗ ನಿಮ್ದ, ಈ ಜಾಗ ನಿಮ್ದ,
ಮತ್ತೆ ನಾನು ಬಿಡುದಿಲ್ಲ, ನಾನು ಬಿಡುದಿಲ್ಲ. ನೀವು ಕೇಳಿ ನೋಡುವ, ನೀವು ಕೇಳಿ. ನಿಮಗೆ ನಿಮಗೆ ತಾಕತ್ತಿದ್ರೆ ಕೇಳಿ, ನೀವು ಓಟ್ ನೋಡುವ, ಕೇಳಿ ಕೇಳಿ.
ಈ ಜಾಗ ನಿಮ್ದ. bjp ಓಟು ಮಾಡ್ಲಿ.
bjp ಅವರು ದೇವಸ್ಥಾನದ ಬಾಗಿಲಲ್ಲಿ ಬಂದು ಇಲ್ಲಿ ಮತಯಾಚನೆ ಮಾಡ್ತಾ ಇದ್ದಾರೆ.
ನಾನು ಆತ್ಮಲ್ಲ ಬಂದ್ಬಿಡ್ಬೇಡಿ. ಈ ಜಾಗ ನಿಗಲ ಬರ್ಲೆ, ಈ ಜಾಗ ನಿಗಲ ಬರ್ಲೆ.
ಇಲ್ಲಿ ಜಗಳ ಮಾಡಿ ಮತಯಾಚನೆ ಮಾಡ್ತಾ ಇದ್ದಾರೆ.
ಆದ್ರೆ ಇದು ಹಾಳು ಮಾಡ್ಬೇಡಿ, ಯಾರು ಬೈತಾರೆ ಉತ್ಸವ ಹಾಳು ಮಾಡ್ಬೇಡ.
ವೇದವ್ಯಾಸ ಕಾಮತ್ ಮಂಗಳೂರಿನ ಸೌತ್ ಕಾನ್ಸ್ಟಿಟ್ಯೂನ್ಸಿ ಶಾಸಕ ಇಲ್ಲಿ ಓಟ್ ಕೇಳ್ತಾ ಇದ್ದಾರೆ.
ಪಬ್ಲಿಕ್ ರೋಡ್ ಓಟ್ ಕೇಂದ್ರ ಬಲ್ಲಿ ಬಣ್ಣ ನಿಗಲ
ಅಣ್ಣ, ಒಂದು ನಿಮಿಷ.
ಹಾ,
ಎಂಗ್ಲು ಪೂರ
ನಿಗಲ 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 ಜಾತ್ರೆ ಉಲೈ
ಇಲ್ಲಿ ಓಟ್ ಕೇಳಲಿಕ್ಕೆ ಬಿಡುದೇ ಇಲ್ಲ.
ಗಲಾಟೆ ಮಲ್ಕೊಡ್ಚಿ, ಗಲಾಟೆ ಗಲಾಟೆ ಬೊರ್ಚಿ,
ಹಾ
ನಿಗಲ ಅಲ್ಪ ಕೊಡ್ತು, ಅಲ್ಪ
ಗಲಾಟೆ ಬೊರ್ಚಿ,
ನೋಡು
ನಿಗಲ
ಗಲಾಟೆ ಬೊರ್ಚಿ.
ನೋಡು.
ದೇವಸ್ಥಾನದ ಉಲೈ ಬಂದು ನಿಗಲ ದೇವಸ್ಥಾನದ ಉಲೈ ಕಂಡು ಕೊಡ್ತಾನ.
ಹಾ,
ರೋಡ್ ಯಾರೆಲ್ಲ ಕೊಡ್ತಾರೆ?
ದೇವಸ್ಥಾನದ ಎಂಟ್ರೆನ್ಸ್ ಇದು, ದೇವಸ್ಥಾನದ ಎಂಟ್ರೆನ್ಸ್ ಇದು. ಹಾ, ಮೂಲ ಎಂಟ್ರೆನ್ಸ್ ಕೇಳ ಬೊಚ್ಚಿ ನಿಗಿಲ್ಲ ದೇವಸ್ಥಾನ ಅಲ್ವಾ?
ಬೊರ್ಚಿ ಬೊರ್ಚಿ.
ದೇವಸ್ಥಾನ ಮಾಡ್ಕೊಂಡು ಬೊಚ್ಚಿ ಎಂಗಲ್ ವಿರೋಧ ಉಂಟು ಎಂಗಲ.
ಒಂದು ರೋಡ್ ಅಂತ ಏನಾಗಲ್ಲ ಕಂಪ್ಲೇಂಟ್ ಕೊಡ್ತಾನೆ.
ದಾಯ ಗಲಾಟೆ ಕಂಪ್ಲೇಂಟ್ ಬೊರ್ಚಿ.
ನಿಗಲ ಏನಕ್ಕೆ?